ಮುಂದಿನ ಪ್ರಶ್ನೆ ನೋಡ್ರಿ. ಒಬ್ಬ ಶಿಕ್ಷಕರ ಬಳಿ 96 ಪೆನ್ ಅದಾವು ಮತ್ತು 128 ಪೆನ್ಸಿಲ್ಗಳಿವೆ. ಯಾವುದೇ ಪೆನ್ ಮತ್ತು ಪೆನ್ಸಿಲ್ಗಳು ಉಳಿಯದಂತೆ ಗರಿಷ್ಠ ಎಷ್ಟು ವಿದ್ಯಾರ್ಥಿಗಳಿಗೆ ನಾವು ಸಮನಾಗಿ ಪೆನ್ ಮತ್ತು ಪೆನ್ಸಿಲ್ಗಳನ್ನ ವಿತರಣೆ ಮಾಡಬಹುದು ಅಂತ ಪ್ರಶ್ನೆ ಇದೆ. ಪೆನ್ 96, ಪೆನ್ಸಿಲ 128. ಗರಿಷ್ಠ ಎಷ್ಟು ವಿದ್ಯಾರ್ಥಿಗಳಿಗೆ ನಾವು ಸಮನಾಗಿ ಹಂಚಬೇಕಾಗೈತಿ ಅಂತಂದ್ರೆ ಇಲ್ಲಿ ನಾವು ಮಹತ್ತಮ ಸಾಮಾನ್ಯ ಅಪವರ್ತನ ಕಂಡುಹಿಡಿಬೇಕು. ಮಹತ್ತಮ ಸಾಮಾನ್ಯ ಅಪವರ್ತನ ಮಸ ಕಂಡುಹಿಡಿಬೇಕಂತಂದ್ರೆ ಇವೆರಡರದ್ದು ಮೊದಲು ನಾವೇನ್ ಮಾಡೋಣ? ಅವಿಭಾಜ್ಯ ಅಪವರ್ತನವನ್ನ ಕಂಡುಹಿಡಿಯೋಣ. 96ರದೊಂದು ಸಪ್ರೇಟ್ ಮಾಡೋಣ, 128ರದೊಂದು ಸಪ್ರೇಟ್ ಅವಿಭಾಜ್ಯ ಅಪವರ್ತನ ಮಾಡೋಣ. 96, 128. ಸಣ್ಣ ಅವಿಭಾಜ್ಯ ಅಪವರ್ತನದಿಂದ ಮಾಡ್ಕೊತ ಹೋಗೋಣ. ಎರಡರ ಮಗ್ಯಾಗ 9 ಬರಂಗಿಲ್ಲ, 9ಕ್ಕಿಂತ ಸಣ್ಣದ ಯಾವುದು? 8. ಎರಡು ಎಷ್ಟಲೆ 8, ಎರಡು ನಾಲ್ಕಲೆ. ಒಂಬತ್ತರಾಗ 8 ಹೋದ್ರ 1 ಉಳಿತು. ಒಂದ್ರ ಮುಂದೆ 6 ಅಂದ್ರೆ 16 ಇದ್ದಂಗ. ಮತ್ತೆ ಎರಡರ ಮಗ್ಯಾಗ 16 ಯಾವಾಗ ಬರುತ್ತಾ? ಎರಡು ಎಂಟ್ಲೆ. ಅದನ್ನ ಇಲ್ಲಿ ಬರ್ಕೊಂಡ್ವಿ. ಈಗ ಮತ್ತೆ ಎರಡ ತಗೋಬೇಕಿಲ್ಲ, ಸಮಸಂಖ್ಯೆ ಐತಿ, ಎರಡ ತಗೊಂಡ್ರು ಬರುತ್ತಾ, ಅದಕ್ಕೆ ಎರಡ ತಗೊಂಡ್ವಿ. ಎರಡು ಎಷ್ಟಲೆ ನಾಲ್ಕ, ಎರಡು ಎರಡ್ಲೆ. ಎರಡು ಎಷ್ಟಲೆ ಎಂಟು, ನಾಲ್ಕಲೆ. ಮತ್ತೆ ಸಮಸಂಖ್ಯೆ ಐತಿ, ಎರಡು ತಗೊಂಡ್ಬಿಡ್ರಿ, ಎರಡು ಒಂದ್ಲೆ, ಮತ್ತ ಎರಡು ಎರಡ್ಲೆ. ಮತ್ತೆ ಸಮಸಂಖ್ಯೆನೇ ಬಂದೈತಿ, ಎರಡು ಆರ್ಲೆ, ಮತ್ತ ಎರಡು ಮೂರ್ಲೆ ಆರು. ಲಾಸ್ಟ್ ಒಂದ ಇಲ್ಲಿ ಬೆಸ ಇರೋದ್ರಿಂದ ಅಲ್ಲೇನ್ ಸಂಖ್ಯೆ ಐತಿ ಅದ ತಗೊಂಡ್ವಿ, ಮೂರು ಒಂದ್ಲೆ ಮೂರು. ಇನ್ನ 96 ಬರೋಬ್ಬರಿ ಇಲ್ಲಿ ಏನೇನ್ ಬಂದೈತಲ್ಲ ಅದನ್ನ ಮತ್ ಬರ್ಕೋತೀನಿ. ಎರಡು ಐದ್ ಸರ ಐತಿ, ಮೂರು ಒಂದ್ ಸರಿ, ಅಂದ್ರ 2 ಘಾತಾಂಕ 5 ಗುಂಡ್ಲೆ 3. ಈ ರೀತಿ ಮೊದಲು ನಾವು 96ರದ ಅವಿಭಾಜ್ಯ ಅಪವರ್ತನವನ್ನು ಬರ್ಕೊಂಡ್ವಿ. ಇನ್ನು 128ರು ಅದೇ ರೀತಿ ಮಾಡೋಣ. ಸಮಸಂಖ್ಯೆ ಇರೋದ್ರಿಂದ ಅತಿ ಸಣ್ಣ ಅವಿಭಾಜ್ಯ ಅಪವರ್ತನದಿಂದ ಪ್ರಾರಂಭ ಮಾಡೋಣ. ಎರಡು ಎಷ್ಟಲೆ 12, ಎರಡು ಆರ್ಲೆ 12, ಎರಡು ಎಷ್ಟಲೆ ಎಂಟು, ಎರಡು ನಾಲ್ಕಲೆ. ಮತ್ತೆ ಎರಡು ತಗೋತೀನಿ ಈಗ, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು. ಮತ್ತ ಎರಡರ ಮ್ಯಾಗ ಬರುತ್ತಾ? ಎರಡು ಒಂದೇ ಎರಡ, ಮೂರಾಗ ಎರಡು ಹೋದ್ರ ಒಂದು ಉಳಿತು. ಒಂದ್ರ ಮುಂದೆ ಎರಡು ಅಂದ್ರ 12 ಇದ್ದಂಗ. ಮತ್ತೆ ಎರಡರ ಮ್ಯಾಗ 12 ಯಾವಾಗ ಬರುತ್ತಾ? ಆರ್ಲೆ, ಎರಡು ಆರ್ಲೆ 12. ಮತ್ತೆ 16 ಬರುತ್ತೆ ಎರಡರ ಮ್ಯಾಗ, ಎರಡು ಎಷ್ಟಲೆ 16? ಎಂಟ್ಲೆ. ಮತ್ತೆ ಎರಡರ ಮ್ಯಾಗ ಎಂಟು ಬರುತ್ತಾ? ಎರಡು ಎಷ್ಟಲೆ ಎಂಟು? ನಾಲ್ಕಲೆ. ಎಷ್ಟಲೆ ಅಂತೀವಲ್ಲ ಅದನ್ನ ಕೆಳಗೆ ಬರ್ಕೊತ ಹೋಗುದು. ಇನ್ನು ಮತ್ತೆ ಎರಡರ ಮಗ್ಯಾಗ ನಾಲ್ಕು ಬರುತ್ತೆ, ಎಷ್ಟಲೆ? ಎರಡು ಎರಡ್ಲೆ. ಮತ್ತ ಎರಡು ಒಂದ್ಲೆ. ಎಲ್ಲ ಎರಡ ಬಂದ ನೋಡ್ರಿ. ಏನು 128 ಬರೋಬ್ಬರಿ ಎರಡು ಎಷ್ಟು ಸರಿ ಐತಿ? ಮೂರು ಏಳು ಸರಿ ಐತಿ. ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ನಾಲ್ಕು ಸರ, ಐದು ಸರ, ಆರು ಸರ, ಏಳು ಸರ, ಅಂದ್ರೆ ಎರಡು ಘಾತಾಂಕ ಏಳು ಐತಿ. ಆದ್ರ ಮಸ ತೆಗ್ಯಾಕ ನಮಗೇನ್ ಬೇಕು? ಎರಡರಲ್ಲೂ ಇರುವಂತಹ ಸಾಮಾನ್ಯ ಅಪವರ್ತನಗಳು ಬೇಕು. ಈ 96 ಮತ್ತು 128ರದಿಂದ ಅವಿಭಾಜ್ಯ ಅಪವರ್ತನ ತೆಗ್ದೇವಲ್ಲ, ಇದ್ರಾಗ ಯಾವ್ದು ಸಾಮಾನ್ಯ ಐತೆ ಅಷ್ಟು ಬರಿಬೇಕು ನಾವು. ಎರಡಂತ್ರ ಎರಡು ಕಡೆ ಐತಿ ಖರೆ, ಇಲ್ಲಿ ಎರಡು ಘಾತಾಂಕ 5 ಐತಿ, ಇಲ್ಲಿ ಎರಡು ಘಾತಾಂಕ 7 ಐತಿ. ನಾವು ಇಲ್ಲಿ ಎರಡು ಘಾತಾಂಕ 5 ಬರುವಂಗ್ ಹೊಡ್ಕೊಂಡ್ವಿ ಅಂದ್ರ ಸಾಮಾನ್ಯ ನಮಗೆ ಎರಡು ಘಾತಾಂಕ 5 ಬರ್ಕೊಳಕ್ ಬರುತ್ತೆ. ಹೆಂಗ್ ಹೊಡ್ಕೊಳ್ಳೋದು ಇದನ್ನ? ಎರಡು ಘಾತಾಂಕ 5 ಗುಂಡ್ಲೆ ಎರಡು ಘಾತಾಂಕ 2. ಮತ್ ನೋಡ್ರಿ ಇಲ್ಲಿ ನಡ್ಬರ್ಕ್ ಗುಂಡ್ಲೆ ಚಿಹ್ನೆ ಇದ್ದಾಗ, ಆಧಾರ ಸಂಖ್ಯೆ ಸೇಮ್ ಇದ್ದಾಗ ಘಾತಾಂಕಗಳನ್ನ ನಾವು ಕೂಡಿಸ್ತೇವೆ. ಇದನ್ನ ಮತ್ತೆ ಕೂಡಿಸ್ರಿ, 2 ಘಾತಾಂಕ 7 ಆಕೈತಿ. ಈ 2 ಘಾತಾಂಕ 7ನ್ನ ನಾವು ಈ ರೀತಿ ಹೊಡ್ಕೋಬಹುದು. ಈಗ ನಮಗೇನಾಯ್ತು? 2 ಘಾತಾಂಕ 5 ಇಲ್ಲೂ ಐತಿ, ಇಲ್ಲೂ ಐತಿ 2 ಘಾತಾಂಕ 5. ಹಾಗಾಗಿ ಮಸ 2 ಘಾತಾಂಕ 5 ಅಂತ ಬರ್ಕೊಳಕ್ ಬರ್ತದೆ. 2 ಘಾತಾಂಕ 5ನ್ನ ಮತ್ತೆ ವಿಸ್ತರಿಸುನು. 2 ಗುಂಡ್ಲೆ 2 ಗುಂಡ್ಲೆ 2, 5 ಸರಿ ಬರ್ಕೊಳ್ಳೋದು. ಗುಣಿಸಿಡ್ರೆ ಅದ್ರ ಬೆಲೆ 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ 32. ಅಂದ್ರ ಒಟ್ಟು ನಾವು ಸಮನಾಗಿ ಎಷ್ಟು ವಿದ್ಯಾರ್ಥಿಗಳಿಗೆ ಹಂಚಬಹುದು? 32 ವಿದ್ಯಾರ್ಥಿಗಳಿಗೆ 96 ಪೆನ್ ಮತ್ತು 128 ಪೆನ್ಸಿಲ್ಗಳನ್ನ ಹಂಚಬಹುದು. ಮುಂದಿನ ಪ್ರಶ್ನೆ ನೋಡ್ರಿ. ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ಬಳಿ ಒಟ್ಟು 25 ಗೋಲಿ ಅದಾವಂತಂದ. ಪ್ರತಿಯೊಬ್ಬನು 5 ಗೋಲಿಗಳನ್ನ ಕಳೆದುಕೊಂಡಾರ. 5 ಗೋಲಿ ಹೋದು ಅವ್ರ ಕಡೆ ಇದ್ದಿದ್ದ. ಆಮೇಲೆ ಈಗ ಅವರ ಬಳಿ ಉಳಿಯುವಂತಹ ಗೋಲಿಗಳ ಗುಣಲಬ್ಧ 50 ಬರ್ಲಿಕತ್ತೈತಿ. ಅವಾಗ ಅವ್ರ ಬಳಿ ಇರುವಂತಹ ಗೋಲಿಗಳ ಸಂಖ್ಯೆಯ ಒಂದು ವರ್ಗ ಸಮೀಕರಣದ ಆದರ್ಶ ರೂಪವಾಗಿ ವ್ಯಕ್ತಪಡಿಸ್ರಿ ಅಂತ ಅಂದ. ಎ ಮತ್ತು ಬಿ ಕಡೆ ವಿದ್ಯಾರ್ಥಿಗಳ ಕಡೆ ಒಟ್ಟು 25 ಗೋಲಿ ಅದಾವ ಅಂದ. ಅಂದ್ರೆ ಎ ಕಡೆ ಎಷ್ಟು ಅದಾವ, ಬಿ ಕಡೆ ಎಷ್ಟು ಅದಾವ ಗೊತ್ತಿಲ್ಲ ನಮಗೆ. ಅದಕ್ಕೆ ನಾವೇನ್ ಹೇಳೋಣ ಅದನ್ನ, ಎ ಬಳಿ ಇರುವ ಗೋಲಿಗಳು ಎಕ್ಸ್ ಆಗಿರಲಿ. ಒಂದ್ ವೇಳೆ ಎ ಕಡೆ ಎಕ್ಸ್ ಐತಿ ಅಂದ್ರೆ ನಾವು ಒಂದ್ ಸಂಖ್ಯೆ ತಗೊಂಡು 2 ಅದಾವ ಅಂತ ತಿಳ್ಕೊಳ್ಳೋಣ. ಅವಾಗ ಬಿ ಕಡೆ ಎಷ್ಟು ಉಳಿತಾವು? 25ರಾಗ 2 ಕಳೆದ್ರ 23 ಉಳಿತಾವ. ಅಂದ್ರ 25 ಮೈನಸ್ ಎಕ್ಸ್ ಅಂತ ನಾವು ತಗೋಬಹುದು. ಬಿ ಕಡೆ ಇರುವಂತಹ ಗೋಲಿಗಳ ಸಂಖ್ಯೆಯನ್ನ 25 ಮೈನಸ್ ಎಕ್ಸ್ ಅಂತ ತಗೋಬಹುದು. ಬಿ ಬಳಿ ಇರುವ ಗೋಲಿಗಳು 25 ಮೈನಸ್ ಎಕ್ಸ್ ಆಗಿರಲಿ. ಯಾಕೆ 25 ತಗೊಂಡು ಗೊತ್ತಾತಲ್ಲ? ಯಾಕಂದ್ರ ಎ ಮತ್ತು ಬಿ ಎರಡೂ ಕೂಡ್ಸಿ, ಅವ್ರಿಬ್ರ ಕಡೆ ಕೂಡ್ಸಿ 25 ಆಗ್ಲಿಕತ್ತೈತಿ. ನಾವು ಇಲ್ಲಿ ಎಕ್ಸ್ ಆಗಿರ್ಲಿ ಅಂತ ತಗೊಂಡ್ ಕೂಡಲೇ ಆಟೋಮೆಟಿಕ್ ಬಿ ಕಡೆ ಎಷ್ಟು ಉಳಿದು? 25ರಾಗ ಎಕ್ಸ್ ಕಳೆದಿಂದ ಎಷ್ಟು ಉಳಿತಾವಲ್ಲ, ಅಷ್ಟು ಬಿ ಕಡೆ ಉಳಿತಾವ. ಹಾಗಾಗಿ ಬಿ ಕಡೆ ಉಳಿದಷ್ಟು 25 ಮೈನಸ್ ಎಕ್ಸ್. ಈಗ ಪ್ರತಿಯೊಬ್ಬನ ಕಡೆ ಇದ್ದಂತ ಗೋಲಿಗಳಲ್ಲಿ ಮತ್ತೆ 5 ಗೋಲಿಗಳು ಕಳ್ಕೊಂಡಾರಂತಂದಾರ. 5 ಗೋಲಿಗಳು ಕಳೆದುಕೊಂಡಾಗ ಎ ಕಡೆ ಎಷ್ಟು ಉಳಿತಾವ ಅವಾಗ? ಎ ಬಳಿ ಉಳಿಯುವ ಗೋಲಿಗಳು ಎಕ್ಸ್ ಒಳಗ 5 ಕಳೆಯು. 5 ಕಳೆದಾಗ ಅಂದಾರಲ್ಲ, ಅದಕ್ಕ ಎ ಕಡೆ ಎಕ್ಸ್ ಇದ್ದು ಅದ್ರಾಗ 5 ಕಳೆದ್ವಿ, ಇಷ್ಟು ಉಳ್ದವು ಅದ್ರ ಕಡೆ. ಎ ಬಳಿ ಎಕ್ಸ್ ಮೈನಸ್ 5 ಉಳಿದು. ಮತ್ತೆ ಬಿ ಕಡೆ ಎಷ್ಟು ಉಳಿದು? ಬಿ ಬಳಿ ಉಳಿಯುವ ಗೋಲಿಗಳು ಇಲ್ಲೇನಿರುತ್ತೆ ಫಸ್ಟ್ ಬರ್ಕೊಳ್ಳೋನು. 25 ಮೈನಸ್ ಎಕ್ಸ್ ಫಸ್ಟ್ ಬರ್ಕೊಂಡ್ವಿ, ಅದ್ರಾಗ ಮೈನಸ್ 5, ಐದು ಗೋಲಿಗಳು ಇದ್ದಿದ್ರಾಗ ಆಮೇಲೆ ಮತ್ತೆ ಅದ್ರಾಗ ಮತ್ತೆ ಮೈನಸ್ 5 ಕಳೆದ್ವಿ. ಈಗ ನೋಡ್ರಿ, ಅದೇನಾಯ್ತು? ಎರಡು ಸಂಖ್ಯೆ ಅದಾವಲ್ಲ, ಈ ಕಡೆ ಪ್ಲಸ್ ಐತಿ, ಈ ಕಡೆ ಮೈನಸ್ ಐತಿ. 25ರಾಗ 5 ಕಳೀರಿ, ಎಷ್ಟಾಯ್ತು? 25ರಾಗ 5 ಕಳೆದ್ರ 20 ಬಂತು. 20 ಮೈನಸ್ ಎಕ್ಸ್ ಉಳಿತು. ಈಗ ಎ ಕಡೆ ಉಳಿದಿದ್ದ ಎಕ್ಸ್ ಮೈನಸ್ 5, ಬಿ ಕಡೆ ಉಳಿದಿದ್ದು 20 ಮೈನಸ್ ಎಕ್ಸ್. ಮತ್ತೇನಂದಾರ ನೋಡ್ರಿ ಮುಂದವರು, ಈಗ ಅವರ ಬಳಿ ಉಳಿಯುವಂತಹ ಗೋಲಿಗಳ ಗುಣಲಬ್ಧವನ್ನ ಕೊಟ್ಟಾರ. ಇವೆರಡು ಏನ್ ಉಳಿದಾವಲ್ಲ ಅದರ ಗುಣಲಬ್ಧ, ಎರಡು ಗುಣಾಕಾರ ಮಾಡಿ ಬರೋಬ್ಬರಿ ಎಷ್ಟಾಕತಿ ಗುಣಲಬ್ಧ? 50 ಆಗುತ್ತದೆ ಅಂದ. ಎರಡು ಮತ್ ಬರೀ ಈಗ. ಎಕ್ಸ್ ಮೈನಸ್ 5 ಗುಂಡ್ಲೆ 20 ಮೈನಸ್ ಎಕ್ಸ್ ಬರೋಬ್ಬರಿ 50, 50 ಉಳಿಯುತ್ತದೆ ಅಂದ. ಉಳಿದ ನಂತರ ಅವ್ರು ಏನಂದಾರ? ಈ ಗೋಲಿಗಳ ಸಂಖ್ಯೆ ಕಂಡುಹಿಡಿ ಅಂದಿಲ್ಲ ಅವರು. ಅದನ್ನ ಒಟ್ಟು ನಾವು ವರ್ಗ ಸಮೀಕರಣದ ಆದರ್ಶ ರೂಪದಾಗ ರಚಿಸ್ರಿ ಅಂದ. ವರ್ಗ ಸಮೀಕರಣದ ಆದರ್ಶ ರೂಪ ಏನೈತಿ? ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equal to 0. ಈ ರೂಪದಾಗ ನಾವು ಈ ಸಂಖ್ಯೆನ ವ್ಯಕ್ತಪಡಿಸಬೇಕಾಗಿದೆ. ಇಲ್ಲಿ ನೋಡ್ರಿ, ಎಕ್ಸ್ ದಿಂದ ಒಮ್ಮೆ 20 ಗುಣಿಸುದಾ, ಆಮೇಲೆ ಇದ ಎಕ್ಸ್ ದಿಂದ ಈ ಎಕ್ಸ್ ಗುಣಿಸುದು, ಇದ್ರದ್ದು ಮುಗಿತಾ. ಇನ್ನು ಮೈನಸ್ 5ದಿಂದ ಒಮ್ಮೆ 20 ಗುಣಿಸುದು, ಮತ್ತೆ ಮೈನಸ್ 5ದಿಂದ ಮೈನಸ್ ಎಕ್ಸ್ ಗುಣಿಸ್ಬೇಕು. ನೋಡ್ರಿ, ಎಕ್ಸ್ ಗುಂಡ್ಲೆ 20, 20 ಎಕ್ಸ್ ಆತು. ಮತ್ತೆ ಎಕ್ಸ್ ಗುಂಡ್ಲೆ minus x, plus into minus minus, x into x x square ಆತು. ಇನ್ನ ಎಕ್ಸ್ ಮುಗೀತ. ಇನ್ನ ಮೈನಸ್ 5ರಿಂದ ಗುಣಿಸುನು. ಐದ್ 20ಲೆ, 25ಲೆ 100, ಮೈನಸ್ 100. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ 100. ಇನ್ನ ಐದಕ್ಕ ಎಕ್ಸ್ ಗುಣಿಸ್ಬೇಕಾಗಿತ್ತಲ್ಲ, ಮೊದಲು ಚಿಹ್ನೆ ಚಿಹ್ನೆ ಗುಣಿಸೋನು. ಮೈನಸ್ ಇಂಟು ಮೈನಸ್ ಪ್ಲಸ್ ಆತು. ಐದು ಗುಂಡ್ಲೆ ಎಕ್ಸ್ ಐದು ಎಕ್ಸ್ ಆತು. ಈ ರೀತಿಯ ಈ ಒಂದರಿಂದ ಇವೆರಡಕ್ಕೂ ಗುಣಿಸೋದು ಮತ್ತು ಈ ಸಂಖ್ಯೆಯಿಂದ ಇವೆರಡಕ್ಕೂ ಗುಣಿಸೋದು. ಇನ್ನ ಬರೋಬ್ಬರಿ 50. ಆದರ್ಶ ರೂಪ ತರ ಬತ್ತೆ ನಮ್ದು? ಇನ್ನ ಬಂದಿಲ್ಲ. ಇನ್ನೊಂದ್ ಸ್ವಲ್ಪ ಸಾಲ್ವ್ ಮಾಡೋಣ. ಏನ ಇವೆರಡು ಎಕ್ಸ್ ಎಕ್ಸ್ ಅದಾವಲ್ಲ, ಎಕ್ಸ್ ಎಕ್ಸ್ ಅಂದ್ರೆ ಸಜಾತಿ ಅದಾವ, ಕೂಡಿಸ್ಬಿಡೋದು. ಇದನ್ನ ಫಸ್ಟ್ ಬರಿತೀನಿ. ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ 100, ಈ ಪ್ಲಸ್ 50 ಈ ಕಡೆ ತಗೊಂಡ್ಬರ್ತೀನಿ, ಮೈನಸ್ ಆತು. ಮುಂದ ಐದು ಎಕ್ಸ್ ಮತ್ತು 20 ಎಕ್ಸ್ ಎರಡು ಪ್ಲಸ್ ತಗದಾವ್. ಪ್ಲಸ್ ಪ್ಲಸ್ ಕೂಡಿಸ್ರಿ ಏನಾಗ್ತದ? ಪ್ಲಸ್ 20 ಪ್ಲಸ್ 5 ಪ್ಲಸ್ 25 x is equal to 0 ಬಂತು. ನೋಡ್ರಿ, ಈಗ ಏನಾಯ್ತು? Minus x square minus 150 plus 25x is equal to 0. ಆದ್ರ ಒಂದೇದು ಎಕ್ಸ್ ಸ್ಕ್ವೇರ್ ನಮಗೆ ಯಾವಾಗೂ ಪ್ಲಸ್ ದಾಗ ಬರ್ಬೇಕು. ಅದಕ್ಕ ಇಲ್ಲೇನ್ ಮಾಡೋಣ? ಎಲ್ಲಾದ್ರದ್ದು ಚಿಹ್ನೆಯನ್ನ ಬದಲಾವಣೆ ಮಾಡ್ಬಿಡೋಣ. ಅಂದ್ರೆ ಇವೆಲ್ಲ ಈ ಕಡೆ ತಗೊಂಡ್ ಹೋದಂಗ ಆಕೈತೆ. ಇದು ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಏನಾತದು? ಮೈನಸ್ ಎಕ್ಸ್ ಸ್ಕ್ವೇರ್ ಇದ್ದಿದ್ದ ಪ್ಲಸ್ ಎಕ್ಸ್ ಸ್ಕ್ವೇರ್ ಆತು. ಮೈನಸ್ 150 ಇದ್ದಿದ್ದ ಪ್ಲಸ್ 150 ಆತು. ಪ್ಲಸ್ 25 ಎಕ್ಸ್ ಇದ್ದಿದ್ದ ಮೈನಸ್ 25 ಎಕ್ಸ್ ಆತು. ನಾವು ಆದರ್ಶ ರೂಪದಾಗ ಎಕ್ಸ್ ಇದ್ದದ್ದನ್ನ ಮಧ್ಯದಲ್ಲಿ ಬರಿತೇವಲ್ಲ, ಇದನ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ ಮೈನಸ್ 25 ಎಕ್ಸ್ ಮೊದಲು ಬರಿತೀನಿ, ಆಮೇಲೆ ಪ್ಲಸ್ 150 is equal to 0. ಇದು.